ಓಕೆ ಚಿತ್ರತಂಡದ ಮೂಲಕ ತುಂಬು ಹೃದಯದ ಅಭಿನಂದನೆಗಳು ಹೇಳ್ತೀನಿ. ಈಗಾಗಲೇ ಬೇಕಾದಷ್ಟು ಮಾತಾಡಿದ್ದೀವಿ. ಇದು ಸಾಂಪ್ರದಾಯಿಕವಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಬೇಕಾಗಿದೆ, ಕೆಲವು ಮಾಹಿತಿಗಳನ್ನು ತಮಗೆ ತಲುಪಿಸಬೇಕಾಗಿದೆ. ಈ ಚಿಕ್ಕ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾಹಿತಿ ಕೊಟ್ಟಾದ ಮೇಲೆ ನಿಮ್ಮ ಒಳ್ಳೆಯ ಪ್ರಶ್ನೆಗಳನ್ನು ನಮಗೆ ಕೇಳಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಾವು ಈ ಚಿತ್ರ ನಿರ್ಮಾಣದ ಜೊತೆಯಲ್ಲಿ ಒಂದು ಆಂದೋಲನವನ್ನು ಕೂಡ ಕೈಗೊಂಡಿದ್ದೀವಿ. ಅದೇನು ಅಂದರೆ, ನಮ್ಮ ಕನ್ನಡತನದ ಸ್ವಂತಿಕೆ ಇರುವ ಚಿತ್ರಗಳನ್ನು ನಿರ್ಮಾಣ ಮಾಡುವ ಕಡೆ ಎಲ್ಲರನ್ನ ಗಮನ ಸೆಳೆಯೋದು, ಆ ಮುಖಾಂತರ ಚಿತ್ರಮಂದಿರಗಳಿಗೆ ಪ್ರೇಕ್ಷಕರನ್ನು ಮತ್ತೆ ಬರುವಂತೆ ಮಾಡೋದಕ್ಕೆ ನಾವು ಒಂದು ಜನಾಂದೋಲನವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ಆ ದಿಕ್ಕಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಯೋಚನೆ ಮಾಡಿಕೊಂಡಿದ್ದೀವಿ. ಅದರ ಆಧಾರದ ಮೇಲೆ ನಾವು ಈ ಚಿತ್ರದ ಕಥೆಗೆ ನಮ್ಮ ಕನ್ನಡದ ಹೆಸರಾಂತ ಕಥೆಗಾರ ಶ್ರೀ ಅದೀಬ್ ಅಖ್ತರ್ ಅವರನ್ನು ಈ ವೇದಿಕೆಗೆ ಸ್ವಾಗತಿಸಿದ್ದೇನೆ. ಎಲ್ಲ ಚಪ್ಪಾಳೆ. ಅದೀಬ್ ಅಖ್ತರ್ ಅವರು ಕನ್ನಡದ ಪ್ರಮುಖ ಲೇಖಕರಲ್ಲಿ ಒಬ್ಬರು. ಅವರ ಪಂಜರ ಅನ್ನುವ ಕಥಾ ಸಂಕಲನ ಬಹಳ ಪ್ರಖ್ಯಾತವಾಗಿ ಜನಪ್ರಿಯವಾಗಿದೆ. ಸುಮಾರು 5-6 ವರ್ಷಗಳ ಹಿಂದೆ ಪ್ರಜಾವಾಣಿಯಲ್ಲಿ ಇವರ ಪಂಜರ ಅನ್ನುವ ಕಥೆ ಪ್ರಕಟವಾಗಿತ್ತು. ನಾನು ಅದನ್ನು ಓದಿ ಇವರು ಫೋನ್ ಹಾಯಿಸಿ ಕರೆಸಿ ಆ ಪತ್ರಿಕೆಯ ಶೀಟನ್ನು ನಾವು
ಮೂರು ಜನ ಸೇಮ್ ನೋಡ್ಕೊ ಅಂತೇಳಿ ನೀನು ಎರಡು ಮೂರು.
ಏನು ಬೇಕು ಆ ಪತ್ರಿಕೆಯನ್ನು ನಾವು ಲ್ಯಾಮಿನೇಟ್ ಮಾಡಿಸಿ ಅದರಲ್ಲಿ ಅವರು ಸೈನ್ ಮಾಡಿಸಿ ಅವರು ಒಂದು ಮುಂಗಡ ಕೊಟ್ಟು ನಾವು ಈ ಕಥೆನ ತೆಗೆದುಕೊಂಡಿದ್ದೀವಿ.
ಇಂಪ್ರೂವ್ ಮಾಡಪ್ಪ ನಮ್ಗೆ ಗೊತ್ತಿಲ್ಲ, ಎರಡಾ ಕರೆಕ್ಟಾಗೈತಪ್ಪ, ಚೆನ್ನಾಗಿದೆ.
ಅದು ಈಗ ಚಿತ್ರವಾಗೋದಕ್ಕೆ ಇಷ್ಟು ವರ್ಷ ತಗೊಂಡಿದೆ. ಸೊ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಪ್ರಮುಖವಾಗಿ ಅವರನ್ನು ನೀವು ಪರಿಚಯ ಮಾಡಿಕೊಡ್ಬೇಕು. ಶ್ರೀ ಅದೀಬ್ ಅಖ್ತರ್ ಇಲ್ಲಿದ್ದಾರೆ.
ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ಅವ್ರಂತ ಕಾಣಿಸ್ತಿದ್ವಿ.
ನಂತರ ಈ ಚಿತ್ರಕ್ಕೆ ಛಾಯಾಗ್ರಹಣಕ್ಕೆ ನಾನು ನನ್ನ ಪ್ರೀತಿಯ ಮಿತ್ರ ಸತ್ಯ ಹೆಗ್ಡೆ ಒಂದೇ ಫೋನಲ್ಲಿ ಕೇಳಿದೆ. ಅವರು ಪ್ರೀತಿಯಿಂದ ಬಂದು ನನಗೆ ಈ ಕೆಲಸ ಮಾಡಿಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ನಾವು ಮೊನ್ನೆ ಹೇಳಿದ್ವಿ, ಇವತ್ತು ಶೂಟಿಂಗ್ ಮಾಡಿದ್ದೀವಿ ಅಂತ ದೈತ್ಯ ಪ್ರತಿಭೆಯ ಸತ್ಯ ಹೆಗ್ಡೆ ನಮ್ಮ ಜೊತೆಲಿದ್ದಾರೆ. ಅವರನ್ನು ಸ್ವಾಗತಿಸ್ತೇನೆ.
ಈ ಚಿತ್ರಕ್ಕೆ ತಾರಾಗಣದ ಕುರಿತು ನಾವು ಯಾವುದೇ ಮಾಹಿತಿಯನ್ನು ಯಾರಿಗೂ ಕೊಟ್ಟಿಲ್ಲ. ನಾವು ಅದೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಆಗಿ ಮುಂದೆ ಒಂದೊಂದಾಗಿ ಡಿಸ್ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಚಿತ್ರದಲ್ಲಿ ಒಂದು ಖ್ಯಾತಿವೆತ್ತ ತಾರಾಗಣದ ದೊಡ್ಡ ಪಟ್ಟಿ ಇರುತ್ತೆ. ಅದನ್ನು ಸರ್ಪ್ರೈಸಿಂಗ್ ಆಗಿ ಮುಂದೆ ಒಂದೊಂದಾಗಿ ರಿಲೀಸ್ ಮಾಡ್ತೀವಿ. ಇವತ್ತಿಗೆ ನಮ್ಮ ಜೊತೆಯಲ್ಲಿ ಒಬ್ಬ ರಂಗನಟ ಶ್ರೀ ಕಿಶೋರ್ ನಮ್ಮ ಜೊತೆಯಲ್ಲಿ ಕೂತಿದ್ದಾರೆ. ಅವರು ಕೂಡ ಈ ಚಿತ್ರದಲ್ಲಿ ಒಂದು ಭಾಗವಾಗಿದ್ದಾರೆ. ಇದುವರೆಗೂ ಕಿಶೋರ್ ಅವರ ಅಭಿನಯದ ಎಲ್ಲ ವೈಖರಿಗಳನ್ನು ನೋಡಿದ್ದೀರಿ. ಈ ಚಿತ್ರದಲ್ಲಿ ಅವರ ಅಭಿನಯದ ವೈಖರಿ ಬಹಳ ವಿಶಿಷ್ಟವಾಗಿರುತ್ತೆ. ಅದು ನಾನು ಕನಸು ಕಂಡಂಥ ಒಂದು ವಿಶಿಷ್ಟ ಪಾತ್ರ. ಆ ಪಾತ್ರದ ನಿರ್ವಹಣೆಯನ್ನು ಶ್ರೀ ಕಿಶೋರ್ ಅವರು ಮಾಡ್ತಿದ್ದಾರೆ. ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ನಟರುಗಳು ಇದರಲ್ಲಿ ಭಾಗಿಯಾಗ್ತಾರೆ, ಅದು ಮುಂದೆ ತಿಳಿಸ್ತೀನಿ. ಮತ್ತು ನಮ್ಮ ಈ ಚಿತ್ರಕ್ಕೆ ನಿರ್ಮಾಣಕ್ಕೆ ಆಕಾಂಕ್ಷ ಪ್ರೊಡಕ್ಷನ್ಸ್ ಅದರ ನಿರ್ಮಾಪಕರು ಶ್ರೀ ನಾಗರಾಜ್ ಬಸ್ತರ್ ಅವರಿಗೆ ಇದು ವಸ್ತು. ಅವರಿಗೆ ನಾನು ತುಂಬ ಭರವಸೆಯಿಂದ ಇದಕ್ಕೆ ಬಂಡವಾಳ ಹೂಡೋದಕ್ಕೆ ನಾನು ವಿನಂತಿಸ್ಕೊಂಡಿದ್ದೇನೆ. ಅವರ ಎಲ್ಲ ಶ್ರಮಕ್ಕೆ ನಾವು ಪ್ರತಿಫಲವನ್ನು ಕೊಡುವ ಧೈರ್ಯವನ್ನು ಕೂಡ ಅವರು ಕೊಟ್ಟಿದ್ದೇವೆ. ಅವ್ರಿಗೂ ಸ್ವಾಗತ. ಮುಖ್ಯವಾಗಿ ಮನೆಗೆ ಮಗ ಆನೆ ಬಲ. ನನ್ನ ಮಗ ಈ ಚಿತ್ರದ ನಿರ್ಮಾಣದಲ್ಲಿ ಮತ್ತು ಹೂಡಿಕೆಯಲ್ಲಿ ನನ್ನ ಜೊತೆ ಇದ್ದಾನೆ. ಆತನಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಈಗ ಮುಖ್ಯ ಕಥೆಗೆ ಬರೋಣ. ನೀವು ಮಾತಾಡ್ತೀರಾ? ಇಲ್ಲ, ಅವ್ರಿಗೆ ನೀವು ದೊಡ್ಡ ಚಪ್ಪಾಳೆ ಕೊಡಬೇಕು.
ಪ್ರಿಯ ಕನ್ನಡಿಗರೇ, ನಾನು ಮೂಲತಃ ಉರ್ದು ಲೇಖಕ. ಅಲ್ಲಿ 15 ವರ್ಷ ನನ್ನ ಕತೆ ಬರೆದಿದ್ದೀನಿ. ನಾನು ಕನ್ನಡ ಕಲ್ತಿದ್ದು, ನಾನು ಕನ್ನಡ ಸ್ಕೂಲಲ್ಲಿ ಓದಿಲ್ಲ. ಕನ್ನಡ ಕಲ್ತಿದ್ದು ನನ್ನ 45ನೇ ವಯಸ್ಸಿನಲ್ಲಿ. 50 ವಯಸ್ಸಿನಲ್ಲಿ ಸಂಪೂರ್ಣವಾಗಿ ಕನ್ನಡ ಕಲ್ತ್ಕೊಂಡೆ. ಆಮೇಲೆ ನಾನು ಕನ್ನಡದಲ್ಲಿ ಕತೆ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಇದುವರೆಗೆ ನಾನು 5 ಕಥಾ ಸಂಕಲನಗಳನ್ನು ಬರೆದಿದ್ದೀನಿ.
ಅ ಆ ಇ ಅ ಆ ಇ ಇಂದ ಕಲ್ತದ್ದು. ಒಂದು ಧಾರಾವಾಹಿ ನೀನೆಲ್ಲಿರುವೆ, ಅದಕ್ಕೆ ಕತೆ ನಾನೇ ಬರೆದಿರೋದು. ಒಂದು 15 ವರ್ಷ ಹಿಂದೆ ಬಂದಿತ್ತು. ಎರಡು ಬಾರಿ ಲಂಕೇಶ್ ಪ್ರಶಸ್ತಿ ತಗೊಂಡಿದ್ದೀನಿ. ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ನನ್ನ ಕತೆ ಪ್ರಕಟವಾಗಿದೆ. ಕನ್ನಡ ಪತ್ರಿಕೆಗಳು ಆಯೋಜಿಸುವ ಕಥಾ ಸ್ಪರ್ಧೆಗಳಲ್ಲಿ ನಾನು ಎಲ್ಲದರಲ್ಲೂ ಬಹುಮಾನ ಪಡೆದಿದ್ದೀನಿ. 2 ಬಾರಿ ಪ್ರಜಾವಾಣಿನಲ್ಲಿ ಕಥಾ ಬಹುಮಾನ ಪಡೆದಿದ್ದೀನಿ. 6 ವರ್ಷಗಳ ಹಿಂದೆ ನಾನು ಒಂದು ಪಂಜಾ ಕತೆ ಬರೆದೆ. ನಾನು ತುಂಬ ಕತೆ ಓದ್ತೀನಿ, ಹಿಂದಿ ಮತ್ತು ಕನ್ನಡ ತುಂಬ ಕತೆ ಓದ್ತೀನಿ. ನಾನು ಬರೆಯೋದು ಮಾತ್ರ ಆ ಪತ್ರಿಕೆಗಳಲ್ಲಿ ಏನೈತೆ, ಹೊಸ ಸುದ್ದಿ ಏನೈತೆ ಅದು ನೋಡ್ಕೊಂಡು ಬರೆಯೋದು. ನಾನು ಏನು ನೋಡ್ತೀನಿ ಅದು ಬರೆಯೋದಿಲ್ಲ. ನಾನು ಈ ಪ್ರಪಂಚಕ್ಕೆ ಏನು ಬಯಸ್ತೀನಿ ಅದು ಬರೆಯೋದು. ಈ ಪ್ರಪಂಚ ಯಾವ ರೀತಿ ಬದಲಾವಣೆ ಆಗಬೇಕು ಆ ರೀತಿ ಬರೆಯೋದು. ನಾನು ಕನ್ನಡಕ್ಕೆ ಬಂದಾಗ 45ನೇ ವಯಸ್ಸಿನಲ್ಲಿ ನನಗೆ ತುಂಬ ಬಹಳ ಇದ್ದಾಯಿತು, ಏನು ಬರಿತೀನಿ ಇಲ್ಲ ಅಂತ. ಒಂದು ಉರ್ದುವನ್ನ ಶೇರ್ ಐತೆ, ಅದಕ್ಕೆ ಶಾಯರಿ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ನಾವು ಹೊರಟಿದ್ದೀವಿ ಮೇಣದ ದೋಣಿಯಲ್ಲಿ.
ನೋಡೋಣ, ತಗೋಣ.
ಈಗ ಇಲ್ಲಿ ಬಂದ ನಾನು ಕನ್ನಡದಲ್ಲಿ ನೋಡುವ, ಇಲ್ಲ ಅದೃಷ್ಟ ಪರೀಕ್ಷೆ ಮಾಡಿ ನೋಡುವ, ಬರ್ದ್ರೆ ಅದೃಷ್ಟ ಪಾಸ್ ಆದರೆ ಪಾಸ್ ಆಗ್ಬಿಡ್ಲಿ, ಇಲ್ಲ ಅಂದರೆ ನಾವು ಸುಮ್ಮನೆ. ನಾನು ವ್ಯಾಪಾರಸ್ಥ, ತುಂಬ ಸಮಯ ಸಿಗುತ್ತೆ. ನಾವು ನೋಡಿದೆ ಬಂದು ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ ಕನ್ನಡಿಗರು ನನಗೆ ತಪ್ಕೊಬಿಟ್ರು. ಮತ್ತೆ ನಾನು ಉರ್ದು ಕತೆ ಬರೆಯಲು ಹೋಗಿಲ್ಲ. ಕನ್ನಡ ನನ್ನ ಮನಸ್ಸಿನಲ್ಲಿ ಎಷ್ಟೈತೆ ಅಂತ ಹೇಳಿದ್ರೆ ನಾನು ಹೇಳುವುದಿಲ್ಲ, ಅಷ್ಟು ಅಷ್ಟು ಪ್ರೀತಿ ಐತೆ ಕನ್ನಡದ ಬಗ್ಗೆ ನನಗೆ, ಅಷ್ಟು ಪ್ರೀತಿ. ನಾವು ಎದ್ದು ಕೂಡಲೇ ಕನ್ನಡನೇ ನೋಡೋದು. ಪ್ರಜಾವಾಣಿ ಪೇಪರ್ ಬರುತ್ತೆ, ನೋಡೋದು ಕನ್ನಡ, ಏನೋ ಒಂದು ಸಮಾಧಾನ. ನಮ್ಮ ಮನೆಯಲ್ಲಿ ಮಾತಾಡೋದೆಲ್ಲ ಉರ್ದುನ ಮಾತಾಡ್ತಾರೆ, ನಮ್ಮ ಮಾತೃಭಾಷೆ ಉರ್ದು. ಈಗ ನಮ್ಮ ಮೊಮ್ಮಗ ಬಂದಿದ್ನಲ್ಲ, ಅವನು ಕನ್ನಡದಲ್ಲಿ 100ಕ್ಕೆ 100 ನಂಬರ್ ತಗೋತಾನೆ. ಈಗ ಬಂದಿದ್ನಲ್ಲ ಅವನು. ಈ ರೀತಿ ನಾವು ಅಚ್ಚ ಕನ್ನಡಿಗರು, ಅಚ್ಚ ಕನ್ನಡಿಗರು. ನಾನು ಬುದ್ಧ ನನಗೆ ಟೀಚರ್ ಅಂತ ನಂಬ್ಕೊಂಡಿರು. ಬುದ್ಧ ನನ್ನ ಟೀಚರ್. ಭಾಳ ತುಂಬ ಜೀವನದ ಬಗ್ಗೆ ತುಂಬ ಹೇಳ್ಬಿಟ್ಟು ಹೋಗೋನು. ಅವನು ಅರಮನೆ ಬಿಟ್ಬಿಟ್ಟು ಹೊರಟೋದ್ನ. ನಾವು ಇಲ್ಲದಿರುವುದನ್ನು ಅರಮನೆ ನಾನು ಕಾಯುವುದಿಲ್ಲ, ಬೇಕಾಗಿಲ್ಲ. ನಾನು ಏನೋ ಕನ್ನಡಕ್ಕೆ ಬಂದಿದ್ದೀನಿ, ಬೆಂಗಳೂರಿನಲ್ಲಿ ಒಂದು ವೇದಿಕೆಯಲ್ಲಿ ಮಾತಾಡುತ್ತಾ ಇರೋದು, ವೇದಿಕೆಯಲ್ಲಿ ಮಾತಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಹಿಂದೆ ಎಲ್ಲ ಕನ್ನಡಿಗರು ನನಗೆ ಅವ್ರ ಮನಸ್ಸಿನ ವೇದಿಕೆಯಲ್ಲಿ ನಿಲ್ಲಿಸಿದ್ರು. ಅವ್ರ ಮನಸ್ಸಿನ ವೇದಿಕೆಯಲ್ಲಿ ಅವ್ರ ಮನಸ್ಸು ಗೆದ್ದಿದ್ದೀನಿಲ್ಲ ನಾನು, ಅದೇ ನನಗೆ ಸಂತೋಷ. ಈ ಜೀವನದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ ಕನ್ನಡ ಕಲಿತೆ. ಈ ಕನ್ನಡದ ಋಣ ನಾನು ತೀರ್ಸ್ಬಿಟ್ಟು ಹೊರಟೋಗ್ತಾ ಇದ್ದೀನಿ. ಈಗ 70 ವರ್ಷ, 20 ವರ್ಷ, 25 ವರ್ಷದಿಂದ ನಾನು ಕನ್ನಡದಲ್ಲಿ ಕತೆ ಬರೀತಾ ಇದ್ದೀನಿ. ನನಗೆ ಸಾಕು ಜೀವನ, ತುಂಬ ಸಂತೋಷ ಆಗಿದೆ, ಬೇಜಾರಿಲ್ಲ. ಏನೋ ನಮ್ಮ 5 ವರ್ಷ ಹಿಂದೆ ನಮ್ಮ ಸರ್ ನನ್ನ ಪಂಜರ ಕತೆ ಪ್ರಜಾವಾಣಿ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಬಂದು ಅದು ಪತ್ರಿಕೆ ಇದು ಸಾಪ್ತಾಹಿಕದಲ್ಲಿ ಬಂದಾಗ ಇಬ್ಬರು ಡೈರೆಕ್ಟರ್ ಫೋನ್ ಮಾಡಿದ್ರು, ಈ ಕತೆ ನಾವು ಡೈರೆಕ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಒಪ್ಪಿಗೆ ಕೊಡಿ ಅಂತ. ಅವರು ಅಪರಿಚಿತರು, ನಾನು ಅವ್ರ ಹೆಸರೇ ಕೇಳಲಿಲ್ಲ. ನಾನು ಬೇಡ, ನಿಮಗೆ ಬೇಕಾಗಿಲ್ಲ ಅಂತ. ಇಬ್ಬರಿಗೂ ಅದೇ ರೀತಿ ಹೇಳಿದೆ. ಮೂರನೇ ಬಾರಿ ನಮ್ಮ ಸರ್ ಅವ್ರದ್ದು hamsalekha ಅವ್ರ ಸರ್ ಅವರಿಂದ ಫೋನ್ ಬಂತು. ನಾವು ನಮ್ಮ ಮನೆಯವ್ರಿಂದ ನಮ್ಮ ಮೈ ಅಪ್ನಿ ಪತ್ನಿ ಸೆ ಮಶವರಾ ಕಿಯಾ, तब उन्होंने इसका ये बहुत बड़ा ऑफर है, इसे मत ठुकराइए, आप जाकर उसे ओके कर दीजिए कहता है।
ಓ, ಇಲ್ಲಿಂದ ಓಕೆ ಆಗಿದೆ ಫಿಲಮ್.
ಆ ಓಕೆ ಅಲ್ಲಿ ನಾನಿಲ್ಲಿ ಬಂದೆ. ಅವರು ಯಾರು ನನಗೆ ಇನ್ನೊಬ್ಬರು ನನ್ನ ಕನ್ನಡ ಪ್ರೇಮಿಯ ನನಗೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಅವರ ಆಫೀಸ್ಗೆ ಕರ್ಕೊಂಡು ಹೋಗಿದ್ರು. ಇವ್ರು ತುಂಬ ಏನೋ ಅದು ಪ್ರೀತಿಯಿಂದ ತುಂಬ ಮಾತಾಡಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು, ಇಲ್ಲಿ ಇಷ್ಟು ಮಹಾನ್ ವ್ಯಕ್ತಿ ಪಕ್ಕ ನಾನು ಕೂತ್ಕೋತಾ ಇದ್ದೀನಿಲ್ಲ, ಅದೇ ಒಂದು ಸಂತೋಷ. ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಬರ್ದಿರೋದು, ಅಂಥ ವ್ಯಕ್ತಿ ಪಕ್ಕ ನಾನು ಕೂತ್ಕೋತಾ ಇದ್ದೀನಿಲ್ಲ ಅಂತ ಹೇಳಿ ನಾನು ನೀವು ಸರ್ ನೀವು ಏನು ಹೇಳ್ತೀರಾ ಅದಕ್ಕೆ ಓಕೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತೀರಾ, ನಾನು ಏನು ಅಡ್ಡ ಮಾತಾಡ್ದಿರ ಓಕೆ ಅಂತ ಹೇಳಿದೆ. ಇದು ಏನೋ ಅವ್ರಿಗೆ ಒಳ್ಳೇದಾಗಲಿ. ನಾನು ಇವ್ರಿಗೆ ನಾನು ಏನಾದ್ರು ಕಾರ್ಯ ಮಾಡಬೇಕಾದ್ರೆ 20ನೇ ತಾರೀಕಿಗೆ ಮಾಡೋದು, ಏನಾದ್ರು ಅದು ಏನೋ 20ನೇ ತಾರೀಕು ನನಗೆ ತುಂಬ ಸಂತೋಷ. ಆವತ್ತು ಇವರ ಮೊಬೈಲ್ ಮೆಸೇಜ್ ಬಂದಾಗ 20ನೇ ತಾರೀಕು ನಾನು ಶುಕ್ರವಾರ ನಮಾಜಿಂದ ಬಂದಾಗ ಇವರ ಮೆಸೇಜ್ ಬಂದಿತ್ತು. ಆವಾಗ ನಾನು ನೋಡ್ಬಿಟ್ಟು 20ನೇ ತಾರೀಕು ಶುಕ್ರವಾರ ನಮ್ಮ ವಿಶೇಷ ಪ್ರಾರ್ಥನೆ ಇದೆಯಲ್ಲ ಅದು ಮಾಡ್ಕೊಂಡು ಬಂದಿರೋದು, ಏನೋ ಇದು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು, ಸರ್ ನಾನು ನಿಮ್ಮ ಇದಕ್ಕೆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ಇದು ಕತೆ ಯಾರ್ದು ಅಂತ ಕೇಳಿದೆ ನಾನು ನೇರವಾಗಿ. ನಿಮ್ಮದೇ ಕತೆ ಪಂಜರ, ನಾವು ಓಕೆ ಅಂತ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆ ಕತೆಗೆ ಪಂಜರ ನನಗೂ ಈಗಲೂ ಇಷ್ಟ ಇಲ್ಲ. ನಾನು ಆ ಕತೆ ಹಿಂದಿನಲ್ಲಿ ಬರೀತಾ ಇದ್ದೀನಿ. ನಾನು 3 ಭಾಷೆಯಲ್ಲಿ ಬರೀತೀನಿ. ಉರ್ದುನಲ್ಲಿ ಈಗ ಬರೆಯೋಕ್ಕೆ ಇಲ್ಲ, ನಾನು ಬರೀತಾ ಇಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ಜನ ಓದೋದಿಲ್ಲ ಈಗ ಕನ್ನಡ, ಉರ್ದು ಓದ್ತಾ ಇಲ್ಲ, ಕನ್ನಡ ತುಂಬ ಓದ್ತಾರೆ, ಹಿಂದಿನೂ ಚೆನ್ನಾಗಿ ಓದ್ತಾರೆ. ನಾನು ಹಿಂದಿನಲ್ಲಿ ಆ ಕತೆ ಬರೀತಾ ಇದ್ದೀನಿ. ಅದಕ್ಕೆ ಪಂಜರ ಇಲ್ಲ, ಅಲ್ಲಿ ಪಿಂಜರ ಆಗುತ್ತೆ ಹಿಂದಿನಲ್ಲಿ, ಅದು ಪಿಂಜರ ಆಗೋದಿಲ್ಲ, ಬೇರೆ ಹೆಸರು ಇಡ್ತೀನಿ. ಒಟ್ಟಿನಲ್ಲಿ ನಮ್ಮ ಸರ್ಗೆ ನಾನು ಏನೋ ಇಷ್ಟು ಬಂದು ಈ ವೇದಿಕೆಯಲ್ಲಿ ನಾನು ಬಂದು ನಿಂತ್ಕೋಬೇಕಾದ್ರೆ ನನಗೆ ಕನ್ನಡ ತಗೊಂಬಂದು ನಿಲ್ಲಿಸಿರೋದು ಇಲ್ಲಿ.
ಕನ್ನಡ ತಗೊಂಬಂದು ನಿಲ್ಸಿರೋದು, ನಾನೆಲ್ಲ ಬಂದು ನಿಂತಿರೋದು, ಇಲ್ಲಿ ಕನ್ನಡ ನನಗೆ ತಗೊಂಬಂದು ನಿಲ್ಸಿರೋದು, ಇದು ಒಳ್ಳೇದಾಗುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸರ್ಗೂ ಒಳ್ಳೇದಾಗಲಿ, ನಮ್ಮ ಸ್ನೇಹ ಇರಲಿ ಅಂತ ಹೇಳಿ ನಾನು ಇಷ್ಟು ಹೇಳಿ ಏನೋ ನಿಮ್ಮ ಸಮಯ, ನೀವು ನಮಗೆ ಸಮಯ ಕೊಟ್ಟಿದ್ದೀರಾ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ಫ್ಲವರ್ ಬುಕ್ ತಾನೆ ಪ್ಲೀಸ್. ಈ ಕಥಾ ಸಾರಾಂಶದ ಬಗ್ಗೆ ನಿಮಗೆಲ್ಲ ಕುತೂಹಲ ಇರುತ್ತೆ. ಒಂದು ಸಣ್ಣ ಎಳೆಯಲ್ಲಿ ಅವರೆದುರಿಗೆ ಹೇಳ್ತೀನಿ. ನಮ್ಮ ಸಮಾಜದಲ್ಲಿ ಭ್ರೂಣ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಇದು ಎರಡು ಸಾಂವಿಧಾನಿಕವಾಗಿ ನಿಷೇಧವಾಗಿದೆ. ಭ್ರೂಣ ಪತ್ತೆ ಆಗಬಾರ್ದು ಮತ್ತು ಹೆಣ್ಣು ಭ್ರೂಣ ಹತ್ಯೆ ನಡೀಬಾರ್ದು ಅನ್ನೋದು ಸಂವಿಧಾನ ನಿಷೇಧ ಮಾಡಿದೆ. ಇದು ನಿಷೇಧವಿದ್ದರೂ ಕೂಡ ಇಡೀ ಭಾರತದಲ್ಲಿ ಇದೊಂದು ಸಾಮಾಜಿಕ ಪಿಡುಗು. ಇದರ ಹಿಂದೆ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಂಸಾರಿಕ ಪಿಡುಗುಗಳು, ಜಾತಿ ಸಮಸ್ಯೆಗಳು ಇವೆಲ್ಲ ಸೇರಿಕೊಂಡು ಇದೊಂದು ಸಾಮಾಜಿಕ ಪಿಡುಗಾಗಿದೆ. ಕೇಂದ್ರದಲ್ಲಿ ಕೂಡ ಬೇಟಿ ಬಚಾವ್ ಅಂತ ದೊಡ್ಡ ಪ್ರಚಾರ ಎಲ್ಲ ಮಾಡ್ತಾರೆ. ನಾವು ಯಾರು ಆ ಕಡೆ ಸಿನಿಮಾ ರಂಗದವರು ಗಮನ ಹರಿಸಿಲ್ಲ. ನನಗೆ ಮುಖ್ಯವಾಗಿ ಆ ಸಮಸ್ಯೆಯನ್ನು ಸ್ವಲ್ಪ ಜಾಗೃತಿಯತ್ತ ಕೊಂಡೊಯ್ದು ನಾವು ಈ ವೈದ್ಯಕೀಯ ವಲಯಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅನ್ನುವ ಆಶಯದಲ್ಲಿ ಈ ಕಥೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ನೆರೇಟ್ ಮಾಡುವ ಪದ್ಧತಿ ಬಹಳ ಹೊಸದಾಗಿರುತ್ತೆ. ಅದರಲ್ಲಿ ಬಹಳಷ್ಟು ಜನ ಪಾತ್ರಗಳು ಮತ್ತು ಸರ್ಪ್ರೈಸಿಂಗ್ ಸ್ಟಾರ್ ಕ್ಯಾಸ್ಟಿಂಗು ಮತ್ತು ಸ್ಟ್ರಾಂಗ್ ಆಗಿ ಮ್ಯೂಸಿಕ್ ಈ ಸಿನಿಮಾದಲ್ಲಿ ನಾನು ಅಳವಡಿಸ್ತೀನಿ. I don't want to disappoint with music. Music ಜನಗಳನ್ನ ಕರ್ಕೊಂಡು ಬರಬೇಕು, ಕಂಟೆಂಟು ಜನಗಳನ್ನ ಕೂರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರ ಎಲ್ಲ ವಿವರಗಳನ್ನು ಸರ್ಪ್ರೈಸ್ಗಳೊಂದಿಗೆ ನಾನು ರಿಲೀಸ್ ಮಾಡ್ತೀನಿ. ಏನೋ ಪ್ರಶ್ನೆಗಳಿದ್ರೆ ಕೇಳಿ.
ಸರ್, ಅವ್ರ ಮಗನೇ ಸರ್ ಪ್ರೊಡ್ಯೂಸರು.
ಎಲ್ಲ ಹೇಳ್ಬಿಡ್ತೀನಿ ನಾನು. ಮಿರರ್ ಇದ್ದಂಗಿದೆ. Thank you very much. ಒಳ್ಳೆ ಊಟ ಅರೇಂಜ್ ಮಾಡಿದ್ದೀವಿ, ಊಟ ಎಲ್ಲ ಇದೆ. ದಯವಿಟ್ಟು ಊಟ ಮಾಡಿ ಸಂತೋಷವಾಗಿ ನಗ್ನಗ್ತಾ ಎಲ್ಲ ಬೇಡ್ಕೊಳ್ಳೋಣ. Thank you very much. Thank you.